Hello friends, good morning and welcome back to Jana Samaya YouTube channel. ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಕೇಂದ್ರ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಎರಡು ಸಾವಿರ ರೂಪಾಯಿ ಏನು ಬರ್ತಾ ಇತ್ತು, ಅದು ಇನ್ನು ಮುಂದೆ ಎರಡೂವರೆ ಸಾವಿರ ರೂಪಾಯಿ ಹಣ ಹಾಕ್ತಾರಂತೆ. ಜೊತೆಗೆ ವಯಸ್ಸಾದವ್ರಂತ ಬರ್ತಾ ಇದ್ದಂತಹ ಪಿಂಚಣಿ ಹಣ ಎರಡೂವರೆ ಸಾವಿರ ರೂಪಾಯಿ. ಜೊತೆಗೆ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಮಹಿಳೆಯರಿಗೆ ಕೇವಲ ಐನೂರು ರೂಪಾಯಿಗೆ ಸಿಲಿಂಡರ್ ಪ್ರತಿ ತಿಂಗಳು ಕೂಡ ಸಿಗುತ್ತೆ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅಂದರೆ ಯಾವಾಗಲಿಂದ ಇದು ಜಾರಿ ಆಗುತ್ತೆ, ನಮಗೆ ಅನ್ವಯಿಸುತ್ತಾ ಅಥವಾ ಬೇರೆ ಯಾರಿಗೂ ಸಂಬಂಧಪಟ್ಟಿತ್ತಾ, ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗಾಗಲೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅಂಥವ್ರೆಲ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನೀವು ಕೊಡೋ ಲೈಕು ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ನಮಗೆ ಇನ್ಸ್ಪಿರೇಷನ್ ಸಿಗುತ್ತೆ. ಇನ್ನು ಈ ಟಾಪಿಕ್ಗೆ ಬರೋದಾದ್ರೆ, ಕರ್ನಾಟಕದಲ್ಲಿ ಒಟ್ಟು ಐದು ಗ್ಯಾರಂಟಿ ಯೋಜನೆಗಳಿದ್ದಾವೆ. ಮೊದಲನೇದು ಗೃಹಲಕ್ಷ್ಮಿ ಯೋಜನೆ, ಮಹಿಳೆಯರಿಗೆ ಪ್ರತಿ ತಿಂಗಳು ಆ ಎರಡ್ ಸಾವಿರ ರೂಪಾಯಿ ಹಣನ ಹಾಕ್ತಿದ್ದಾರೆ. ಇನ್ನು ಎರಡನೇ ಯೋಜನೆ ಬಂದು Annabhagya ಯೋಜನೆ. ನಮ್ಮ ಕರ್ನಾಟಕ ಸರ್ಕಾರ ಅಂದ್ರೆ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ್ರೆ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, ಅಕ್ಕಿ ಕೊಡೋಕ್ಕಾಗ್ಲಿಲ್ಲ. ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿ ಅಂತೆ ಹಣ ಕೊಡ್ತಾ ಇದ್ದಾರೆ, ಅದು ಅನ್ನಭಾಗ್ಯ. ಮೂರನೇ ಯೋಜನೆ ಬಂದು ಶಕ್ತಿ ಯೋಜನೆ. ಕರ್ನಾಟಕದಲ್ಲಿರುವಂತಹ ಮಹಿಳೆಯರು ಕರ್ನಾಟಕದಾದ್ಯಂತ, ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ನೀವು ಆಧಾರ್ ಕಾರ್ಡ್ಗಳನ್ನ ತೋರಿಸ್ಬಿಟ್ಟು ಕರ್ನಾಟಕದ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣನ ಮಾಡಬಹುದು. ಇದನ್ನ ಫ್ರೀ ಬಸ್ ಶಕ್ತಿ ಯೋಜನೆ ಅಂತ ಕರಿತೀವಿ. ನೆಕ್ಸ್ಟ್ ಬಂದು ನಿಮ್ಗೆ ಉಚಿತ ಕರೆಂಟ್ ಅಂದ್ರೆ ಗೃಹಜ್ಯೋತಿ ಯೋಜನೆ. ಪ್ರತಿ ಮನೆಯಲ್ಲಿ ನೀವು ಇನ್ನೂರು ಯೂನಿಟ್ ವರೆಗೂ ಉಚಿತವಾಗಿ ಬಳಸಬಹುದು, ಅದಕ್ಕೆ ಯಾವುದೇ ರೀತಿಯ ಬಿಲ್ ಬರೋದಿಲ್ಲ. ಇನ್ನೂರು ಯೂನಿಟ್ಗಿಂತ ಜಾಸ್ತಿ ಬಳಸಿದ್ರೆ ನೀವು ಅದಕ್ಕೆ ಬಿಲ್ನ ಪೇ ಮಾಡಬೇಕಾಗತ್ತೆ. ನೆಕ್ಸ್ಟ್ ನಿಮ್ಗೆ ಗೊತ್ತಿರೋ ರೀತಿಯಾಗಿ ಯುವನಿಧಿ, ನಿರುದ್ಯೋಗ ಯುವಕ ಯುವತಿಯರಿಗೆ ಕೊಡುವಂಥದ್ದು. ಡಿಗ್ರಿ ಮತ್ತೆ ಡಬಲ್ ಡಿಗ್ರಿ ಡಿಪ್ಲೊಮಾ ಕಂಪ್ಲೀಟ್ ಆಗಿರುವಂತಹ ವಿದ್ಯಾರ್ಥಿಗಳಿಗೆ, ಕೆ ಡಿಗ್ರಿ ವಿದ್ಯಾರ್ಥಿಗಳೇ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಒಂದೂವರೆ ಸಾವಿರ ರೂಪಾಯಿ ಹಣನ ಸುಮಾರು ಒಂದೂವರೆ ವರ್ಷದಿಂದ ನಮ್ಮ ಕರ್ನಾಟಕ ಸರ್ಕಾರ ಹಾಕೊಂಡು ಬರ್ತಾ ಇದೆ. ಎಲ್ಲ ಯೋಜನೆಯು ಕರೆಕ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದರಿಂದ ಬಹಳಷ್ಟು ಮಹಿಳೆಯರಿಗೆ ಒಳ್ಳೆಯದು ಕೂಡ ಆಗಿದೆ, ಬಹಳಷ್ಟು ಜನ ಇದ್ರ ಉಪಯೋಗ ಕೂಡ ಪಡ್ಕೊಂಡಿದ್ದಾರೆ. ಈಗ ಇದೇ ಮಾದರಿಯಲ್ಲಿ ನಮ್ಮ ಕೇಂದ್ರ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರದವರು ಕೂಡ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಅವರು ಕೂಡ ಗೃಹಲಕ್ಷ್ಮಿ ಯೋಜನೆ ರೀತಿಯಲ್ಲಿ ಇನ್ಮುಂದೆ ಎರಡೂವರೆ ಸಾವಿರ ರೂಪಾಯಿ ಹಣನ ಕೊಡ್ತೀವಿ, ಜೊತೆಗೆ ಎಲ್ ಪಿ ಜಿ ಸಿಲಿಂಡರ್ ಇದೆಯಲ್ಲ ಮನೆಗೆ ಬಳಸ್ತೀವಲ್ಲ, ಆ ಸಿಲಿಂಡರ್ನ ಕೇವಲ ಐನೂರು ರೂಪಾಯಿಗೆ ನಾವು ಕೊಡ್ತೀವಿ. ಜೊತೆಗೆ ಹಿರಿಯ ನಾಗರಿಕರಿಗೆ ಕೊಡುವಂತಹ ಪಿಂಚಣಿಯನ್ನ ಎರಡೂವರೆ ಸಾವಿರ ರೂಪಾಯಿಗೆ ಏರಿಸ್ತೀವಿ, ಅಂದ್ರೆ ಪ್ರತಿ ತಿಂಗಳು ನಿಮ್ಗೆ ಎರಡೂವರೆ ಸಾವಿರ ರೂಪಾಯಿ ಪೆನ್ಷನ್ ಹಣನ ಕೊಡ್ತೀವಿ ಅಂತ ಕೂಡ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಗರ್ಭಿಣಿ ಮಹಿಳೆಯರಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಹಣ ಕೊಡ್ತೀವಿ, ಜೊತೆಗೆ ಆರು ತಿಂಗಳು ಅವರಿಗೆ ಪೌಷ್ಟಿಕಾಂಶ ಪದಾರ್ಥಗಳ ಕಿಟ್ ಅನ್ನ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಮೊದಲನೇ ಮಗುಗೆ ಐದ್ ಸಾವಿರ ರೂಪಾಯಿ, ಎರಡನೇ ಮಗುಗೆ ಆರ್ ಸಾವಿರ ರೂಪಾಯಿ. ಈಗ ಕರ್ನಾಟಕದಲ್ಲಿ ಕೂಡ ಇದೆ ಮಾತೃವಂದನಾ ಯೋಜನೆಗೆ ಯಾರು ಬೇಕಿದ್ರು ಅಪ್ಲಿಕೇಶನ್ ಹಾಕೋಬಹುದು. ಅದೇ ರೀತಿಯಾಗಿ ಇದನ್ನ ಕೇಂದ್ರ ಸರ್ಕಾರದವರು ಕೂಡ ಅಂದ್ರೆ ಬಿಜೆಪಿ ಸರ್ಕಾರ ಕೂಡ ಅಧಿಕಾರಕ್ಕೆ ಬಂದ್ರೆ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಆಯುಷ್ಮಾನ್ ಭಾರತ್ ಅನ್ನೋ ಯೋಜನೆ ಅಂತ ಅದು ಕೂಡ ಹೆಸರಿಟ್ಟಿದ್ದಾರೆ. ಇದೆಲ್ಲ ಎಷ್ಟು ಒಳ್ಳೆ ನ್ಯೂಸ್ ಅಲ್ವಾ, ಕೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಹೌದಾ, ಇನ್ ಮುಂದೆ ಎರಡೂವರೆ ಸಾವಿರ ರೂಪಾಯಿ ಕೊಡ್ತಾರಾ, ಸಿಲಿಂಡ್ರು ಐನೂರು ರೂಪಾಯಿ ಕೊಡ್ತಾರಾ, ಆ ಪಿಂಚಣಿ ಕೊಡೋರ್ಗೆ ಮೂರ್ ಸಾವಿರ ರೂಪಾಯಿ ಹಣ ಕೊಟ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಕೂಡ ನೀವು ಯೋಚನೆ ಮಾಡ್ತಾ ಇರ್ತೀರಾ. ಹೌದು, ಈ ರೀತಿಯಾಗಿ ಕೊಡ್ತೀವಿ ಅಂತ ಒಂದು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಅಲ್ಲ, ನವದೆಹಲಿಯಲ್ಲಿ ಇದನ್ನ ಬಿಡುಗಡೆ ಮಾಡಿರುವಂತದ್ದು. ಈಗ ರೀಸೆಂಟ್ ಆಗಿ ಡಿ ಕೆ ಶಿವಕುಮಾರ್ ಡೆಲ್ಲಿಗೆ ಹೋಗ್ಬಿಟ್ಟು ಹೇಳಿದ್ರು, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಾವು ಕಾಂಗ್ರೆಸ್ ಕರ್ನಾಟಕದಲ್ಲಿ ಹೇಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಿದೀವೋ, ಡೆಲ್ಲಿಯಲ್ಲಿ ಕಾಂಗ್ರೆಸ್ ಬಂತು ಅಂದ್ರೆ ನಾವು ಎರಡೂವರೆ ಸಾವಿರ ರೂಪಾಯಿ ಹಣನ ಕೊಡ್ತೀವಿ ಅಂತ. ಸೊ ಅದಾದ್ಮೇಲೆ ಆಮ್ ಆದ್ಮಿ ಪಕ್ಷ ಕೂಡ ಈಗಾಗಲೇ ಪ್ರಚಾರನ ಮಾಡ್ಬೇಕಾದ್ರೆ ಹೇಳಿತ್ತು, ನಾವು ಗೃಹಲಕ್ಷ್ಮಿ ರೀತಿಯಲ್ಲಿ ಹಣ ಬಿಡುಗಡೆ ಮಾಡ್ತೀವಿ ಅಂತ. ಸೊ ಈಗ ಬಿಜೆಪಿ ಅವರ ಸರ್ದಿ, ಬಿಜೆಪಿ ಅವರು ಕೂಡ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ನವದೆಹಲಿಯಲ್ಲಿ ಅಂದ್ರೆ ಡೆಲ್ಲಿಲಿ ಏನಾದ್ರೂ ಬಿಜೆಪಿ ಅಧಿಕಾರಕ್ಕೆ ಬಂತು ಅಂದ್ರೆ ಅಲ್ಲಿನ ಮಹಿಳೆಯರಿಗೆ ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀವಿ, ಪೆನ್ಷನ್ ಅಮೌಂಟ್ ಏನಿದೆ ಅದನ್ನ ಮೂರ್ ಸಾವಿರ ರೂಪಾಯಿ ಕೊಡ್ತೀವಿ, ಐನೂರು ರೂಪಾಯಿಗೆ ನಾವು ಸಿಲಿಂಡರ್ನ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಸೊ ಗರ್ಭಿಣಿ ಮಹಿಳೆಯರಿಗೂ ಕೂಡ ಇಪ್ಪತ್ತೊಂದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿರೋದು ಡೆಲ್ಲಿಯಲ್ಲಿ, ನಮ್ಮ ಕರ್ನಾಟಕದಲ್ಲಿ ಅಲ್ಲ. ಇದು ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಒಂದ್ ರೀತಿಯಾಗಿ ಆ, ಗೃಹಲಕ್ಷ್ಮಿ ಯೋಜನೆ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಒಂದು ಮಾದರಿ ಯೋಜನೆಯಾಗಿ ಪರಿವರ್ತನೆ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆ ನೋಡ್ಕೊಂಡು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಕಡೆಗಳೆಲ್ಲ ಈ ರೀತಿಯಾಗಿ ಹಲವು ಯೋಜನೆಗಳನ್ನ ಜಾರಿಗೆ ತರೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಹೌದು, ಆ, ಇದು ಬಿಜೆಪಿ ಸರ್ಕಾರ ಅನೌನ್ಸ್ ಮಾಡಿದೆ ಅಂದ್ರೆ ನಾವು ಈ ಅಧಿಕಾರಕ್ಕೆ ಏನಾದ್ರೂ ಬಂದು ಅಂದ್ರೆ ಎರಡೂವರೆ ಸಾವಿರ ರೂಪಾಯಿ ಹಣ ಕೊಡ್ತೀವಿ ಅಂತ ತನ್ನ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ. ಆ, ಇದು ನಮ್ಮ ಕರ್ನಾಟಕಕ್ಕೆ ಅನ್ವಯಿಸೋದಿಲ್ಲ. ಮುಂದೆ ನಮ್ ಕರ್ನಾಟಕದಲ್ಲಿ ಎಲೆಕ್ಷನ್ ಆಗುತ್ತಲ್ಲ, ಆಗ ಮತ್ತೆ ಅವ್ರು ಇದೇ ತರ ಮತ್ತೊಂದಷ್ಟು ಯೋಜನೆಗಳನ್ನ ಜಾರಿಗೆ ತರಬಹುದೇನೋ. ಸದ್ಯಕ್ಕೆ ಡೆಲ್ಲಿಯಲ್ಲಿ ಏನಾದ್ರೂ ಬಿಜೆಪಿ ಅಧಿಕಾರಕ್ಕೆ ಬಂತು ಅಂದ್ರೆ ನಾವಿಷ್ಟು ಸೌಲಭ್ಯಗಳನ್ನ ಕೊಡ್ತೀವಿ. ಗೃಹಲಕ್ಷ್ಮಿಯರಿ ಮಹಿಳೆಯರಿಗೆ ಎರಡೂವರೆ ಸಾವಿರ ರೂಪಾಯಿ ಹಣ, ಐನೂರು ರೂಪಾಯಿಗೆ ಸಿಲಿಂಡ್ರು, ಆ, ವೃದ್ಧಾಪ್ಯ ಪಿಂಚಣಿ ಏನ್ ಕೊಡ್ತಾ ಇದೀವಿ ಅದನ್ನ ಮೂರ್ ಸಾವಿರ ರೂಪಾಯಿ ಕೊಡ್ತೀವಿ, ಗರ್ಭಿಣಿ ಮಹಿಳೆಯರಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಹಣ ಕೊಡ್ತೀವಿ ಅಂತ ಆ ಬಿಜೆಪಿ ಅವ್ರು ಹೇಳಿದ್ದಾರೆ. ಪರ್ಟಿಕ್ಯುಲರ್ ಆಗಿ ದೆಹಲಿ ರಾಜ್ಯಕ್ಕೆ ಮಾತ್ರ, ಅಲ್ಲಿ ಎಲೆಕ್ಷನ್ ಇರೋದ್ರಿಂದ ನಾವು ಅಧಿಕಾರಕ್ಕೆ ಬಂದ್ರೆ ನೀವೆಲ್ಲ ವೋಟ್ ಹಾಕಿದ್ರೆ ನೀವು ನಮಗ್ ವೋಟ್ ಹಾಕಿ ನಾವ್ ಇಷ್ಟು ಸೌಲಭ್ಯಗಳನ್ನ ನಿಮ್ಗೆ ಕಲ್ಪಿಸ್ಕೊಡ್ತೀವಿ ಅಂತ ಡೆಲ್ಲಿಯಲ್ಲಿ ಹೇಳಿರುವಂತದ್ದು. ಡಿ ಕೆ ಶಿವಕುಮಾರ್ ಅವರು ಕೂಡ ಡೆಲ್ಲಿಯಲ್ಲಿ ಹೋಗಿದ್ದಾಗ ಹೇಳಿದ್ರು, ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಹೇಗಿದೆಯೋ ಹಾಗೆ ಡೆಲ್ಲಿಯಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬಂತು ಅಂದ್ರೆ ನಾವು ಗೃಹಲಕ್ಷ್ಮಿ ಹಣನ ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಕೂಡ ಹೇಳಿದ್ರು. ಅದೇ ರೀತಿಯಾಗಿ ಈಗ ಕಾಂಗ್ರೆಸ್ ಅವ್ರು ಮಾಡಿರೋದನ್ನೇ ಬಿಜೆಪಿ ಅವರು ಕಾಪಿ ಮಾಡ್ತಿದ್ದಾರೆ. ಅವ್ರ ಅಧಿಕಾರಕ್ಕೆ ಬರ್ಬೇಕು, ಈಗ ಇವ್ರ ಅಧಿಕಾರಕ್ಕೆ ಬರ್ತಾರೋ ಅವ್ರ ಅಧಿಕಾರಕ್ಕೆ ಬರ್ತಾರೋ ಜನಗಳಿಗೆ ಆಮಿಷ ಅಂತೂ ಕೊಡ್ಲೇಬೇಕಲ್ವಾ, ವೋಟ್ ಹಾಕ್ಬೇಕು ಅಂದ್ರೆ ಅವ್ರ ಗಮನ ಸೆಳಿಬೇಕು. ಅದಕ್ಕೆ ಯಾವ್ಯಾವ ರೀತಿಯಾಗಿ ಅವರು ಸಾಧ್ಯನೋ ಆ ರೀತಿಯಾಗಿ ಆ ಯೋಜನೆಗಳನ್ನ ಜಾರಿಗೆ ತರ್ತಾ ಇದ್ದಾರೆ, ಜಾರಿಗೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಕರ್ನಾಟಕದಲ್ಲಿ ಯಶಸ್ವಿ ಆಗಿದೆಯಲ್ಲ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆಯಲ್ಲ, ಅದೇ ರೀತಿಯಾಗಿ ಅವರು ಇದನ್ನ ಅಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ. ಇದು ಗೃಹಲಕ್ಷ್ಮಿ ವಿಚಾರವಾಗಿ ಸಿಕ್ಕಿರುವ ಲೇಟೆಸ್ಟ್ ಅಪ್ಡೇಟ್ ಆಗಿತ್ತು. ವಿಡಿಯೋ ಇಷ್ಟ ಆಗಿರಬಹುದು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.